ಶಿರೂರು ಭೂಕುಸಿತ ಸಂಭವಿಸಿ ಇಂದಿಗೆ 11 ದಿನ. ಮೂರು ಮೃತದೇಹಗಳಿಗಾಗಿ ನಿರಂತರ ಹೋರಾಟ ನಡೆಯುತ್ತಿದೆ. ಆಧುನಿಕ ತಂತ್ರಜ್ಞಾನ ಬಳಸಿ ನಾಪತ್ತೆಯಾಗಿರುವಂತಹ ಲಾರಿ ಮತ್ತು ಚಾಲಕನಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಭೂಕುಸಿತದ ವೇಳೆ ಲಾರಿ ದಡದಿಂದ 40 ಮೀಟರ್ ದೂರದ ನೀರಿಗೆ ಬಿದ್ದಿದೆ ಎಂದು ಹೇಳಲಾಗ್ತಿದೆ. 15 ಅಡಿ ಆಳದ ನೀರಿನಲ್ಲಿ ಲಾರಿ ಇದೆ ಎಂದು ತಿಳಿದು ಬಂದಿದೆ. ಅರ್ಜುನ್ ಪತ್ತೆಗಾಗಿ ಐಬಾಡ್ ಎಂಬ ಆಧುನಿಕ ತಂತ್ರಜ್ಞಾನವನ್ನ ಹೊಂದಿರುವಂತಹ ಡ್ರೋನ್ ಕಾರ್ಯನಿರ್ವಹಿಸಿದೆ. ಇದರ ಸಾಮರ್ಥ್ಯ ಮತ್ತು ವಿಶೇಷತೆ ಹೀಗಿದೆ. ಐಬಾಡ್ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಹೊಂದಿರುವಂತಹ ವಿಶೇಷ ಡ್ರೋನ್. ಇದರ ವಿಶೇಷತೆ ಏನಂದ್ರೆ, ಆಳವಾದ ಜಾಗದಲ್ಲಿ ವಸ್ತುವನ್ನ ಗುರುತಿಸುವ ಮತ್ತು ಹುಡುಕಬಹುದಾದ ವ್ಯವಸ್ಥೆಯನ್ನ ಹೊಂದಿದೆ. ಪತ್ತೆಯಾದ ವಸ್ತುವಿನ ಗಾತ್ರ, ದಿಕ್ಕು ಸೇರಿ ಕೆಲವು ಸಂಗತಿಯನ್ನ ಗುರುತಿಸುವಂತಹ ಸಾಮರ್ಥ್ಯವನ್ನ ಐಬಾಡ್ ಡ್ರೋನ್ಗಿದೆ. ಇನ್ನು ಐಬ್ಯಾಡ್ ಡ್ರೋನ್ನ ಮತ್ತೊಂದು ವಿಶೇಷವೆಂದ್ರೆ, ಅದರಲ್ಲಿ ಸ್ಕ್ಯಾನರ್ ತಂತ್ರಜ್ಞಾನವಿದ್ದು ನೀರಿನ ಅಡಿಯಲ್ಲೂ ಸಹ ಅದು ಕೆಲಸ ಮಾಡ್ತದೆ. ನೀರು, ಹಿಮ, ಪರ್ವತ, ಮಣ್ಣಿನಡಿಯಲ್ಲಿ ಸಾಧನಗಳನ್ನು ಹುಡುಕಲು ಇದು ಯೋಗ್ಯವಾಗಿದೆ. ಕೇರಳ ಮೂಲದ ಲಾರಿ ಡ್ರೈವರ್ ಅರ್ಜುನ್ಗಾಗಿ ಐಬಾಡ್ ಡ್ರೋನ್ ಬಳಸಲಾಗ್ತಿದೆ. ಐಬ್ಯಾಡ್ ಕ್ವಿಕ್ ಪೇ ಎಂಬ ಖಾಸಗಿ ಕಂಪನಿ ಸದ್ಯ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಐಬಾಡ್ ಡ್ರೋನ್ ಮೂಲಕ 2.4 ಕಿಲೋಮೀಟರ್ ದೂರದಿಂದ ವಸ್ತುಗಳನ್ನು ವೀಕ್ಷಿಸಬಹುದಾಗಿದೆ. ಇದರಲ್ಲಿ ರೇಡಿಯೋ ಆವರ್ತನ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಯೋಜನಾ ತಂತ್ರವಿದೆ. ಇದಲ್ಲದೆ ಐಬ್ಯಾಡ್ ಡ್ರೋನ್ ಮಣ್ಣಿನ ಅಡಿಯಲ್ಲಿ 20 ಮೀಟರ್ ಆಳದವರೆಗೂ ಹುದುಗಿರುವಂತಹ ವಸ್ತುಗಳನ್ನ ಪತ್ತೆ ಮಾಡ್ತದೆ. 70 ಮೀಟರ್ ಆಳದವರೆಗೆ ನೀರಿನಲ್ಲಿ ಮತ್ತು ಹಿಮದಲ್ಲಿ ಹುದುಗಿರುವಂತಹ ವಸ್ತುವನ್ನ ಪತ್ತೆ ಮಾಡುವ ಸಾಮರ್ಥ್ಯ ಕ್ವಿಕ್ ಪೇ ಕಂಪನಿಯ ಐಬ್ಯಾಡ್ ಡ್ರೋನ್ಗಿದೆ.